ಹದಿನೇಳರಿಂದ ಉತ್ಸವ ಶುರು ಆದ್ಮೇಲೆ ಉತ್ಸವ ಆದ್ಮೇಲೆ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದು. ನಾನಿವತ್ತು ತುಮಕೂರಿನ ಕೇಂದ್ರ ಭಾಗವಾಗಿರುವ ಸಿದ್ಧಗಂಗಾ ಮಠದ ಆವರಣಕ್ಕೆ ಬಂದಿದ್ದೀನಿ. ಎರಡು ಸಾವಿರದ ಇಪ್ಪತ್ತೈದರ ದನಗಳ ಜಾತ್ರೆ ಆರಂಭ ಆಗ್ತಿದೆ. ಈಗಾಗಲೇ ರೈತರು ಬರ್ತಾನೆ ಇದ್ದಾರೆ. ನಾನು ಬೆಳ್ಳಂಬೆಳಗ್ಗೆನೆ ಬಂದೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ದನಗಳ ಸಂತೆ, ಕರ್ನಾಟಕದ ದೊಡ್ಡ ಜಾತ್ರೆ ಕೂಡ ಇದು. ಸಿದ್ಧಗಂಗಾ ಮಠದ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿಗೆ ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿ ಜನ ಬರ್ತಾರೆ, ಹೊರ ರಾಜ್ಯದವರು ಕೂಡ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನ ತಗೊಂಬಂದು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ ಮತ್ತು ಜಾತ್ರೆಯ ಭಾಗ ಆಗ್ತಾರೆ. ಒಂದು ಜಾತ್ರೆ ಅಂದರೆ ಒಂದು ಸಡಗರ ಸಂಭ್ರಮ, ಜಾತ್ರೆ ಅಂದರೆ ಒಂದು ಕೂಡು ಕುಟುಂಬ, ಜಾತ್ರೆ ಅಂದರೆ ಒಂದು ಜೇನುಗೂಡು. ಇವೆಲ್ಲವನ್ನು ಪಡಿಬೇಕು ಅಂದರೆ ನಾವು ಜಾತ್ರೆಗೆ ಬರಬೇಕಾಗುತ್ತೆ. ಬನ್ನಿ, ಜಾತ್ರೆಗೆ ಬನ್ನಿ. ತುಮಕೂರು ದನಗಳ ಜಾತ್ರೆ. ಈ ಜಾತ್ರೆಯ ಅನುಭವಗಳನ್ನು ಪಡೆದುಕೊಳ್ಳಿ. ನೋಡಿ, ಈಗಾಗಲೇ ರೈತರು ಬರ್ತಿದ್ದಾರೆ, ಎಲ್ಲ ಗುರುತು ಮಾಡೋಕಿರ್ತಾರೆ, ಪೆಂಡಾಲ್ ಹಾಕ್ತಿರ್ತಾರೆ. ಬನ್ನಿ, ರೈತರಿಗೆ ಮಾತಾಡ್ಸೋಣ.
ನೋಡ್ರ ಯಾವೂರು?
ಬೆಳ್ಳೂರು ಅಣ್ಣ, ಬೆಳ್ಳೂರು ಚುಂಚನಗಿರಿ ಹತ್ರ.
ಹಾಂ ಹಾಂ, ನಾಗಮಂಗ್ಲ.
ಹಾಂ, ನಾಮಂಗಲ.
ಹ್ಞೂ, ಬೆಳಗ್ಗೆ ಬಂದ್ರಾ?
ಹಾಂ, ಬೆಳಗ್ಗೆ ಬೆಳಗ್ಗೆ
ಹೌದಾ? ಜೋಡಗಟ್ಟೆಗೆ ಬರ್ತಾ ಇರ್ತೀರಾ?
ಏಳು ಗಂಟೆಗೆ ಬರಲ್ಲ, ಬರೀ ಜಾತ್ರೆ ಅಷ್ಟೇ, ಸಿದ್ಧಗಂಗೆ ಜಾತ್ರೆ.
ಜಾತ್ರೆ ಜಾತ್ರೆ ಅಷ್ಟೇನಾ? ನಾವು ಜೋಡಗಟ್ಟೆಗೆ ಬರ್ತಾ ಇರ್ತೀವಿ, ಅದಕ್ಕೆ ಕೇಳಿದೆ.
ಹಾಂ ಹಾಂ.
ನಮ್ಮೊಂದು ಯೂಟ್ಯೂಬ್ ಯೂಟ್ಯೂಬ್ Indian hallikar.
ಯಾವ ಯಾವ channel? Indian hallikar.
ಹಾಂ, ಆಮೇಲೆ ಏನೇನು ಬೆಲೆ ಕಟ್ಟಿದ್ದೀರಾ?
ನಾವು ಸಬ್ಸ್ಕ್ರೈಬರು, ಫಾಲೋವರ್.
ಹೌದಾ? ಓ, ಒಳ್ಳೇದು ಸರ್, ಒಳ್ಳೇದು. ಹೆಂಗೆ ಬರ್ತಾ ಇದೆ?
ತುಂಬ ಚೆನ್ನಾಗಿ ಬರ್ತಾಯಿದೆ, ಸೂಪರ್ ಸರ್.
ಮಾತುಗಳು ಚೆನ್ನಾಗಿರ್ತಾವ ಅಲ್ವಾ?
ಹ್ಞೂ, ಪ್ರತಿ ವೀಕು ಕೆ ಜಿ ಟೆಂಪಲ್ದು ಅದು ಎಲ್ಲ ನೋಡ್ತಾನೇ ಇರ್ತೀವಿ.
ಹಂಗಾಗಿ ಕೆಲವರು ಹಾಂ ಹಾಂ ಅಲ್ವ ಅಲ್ವಾ, ಕೆಲವರು ಮಾತುಗಳು ಕಡಿಮೆ ಮಾಡಿ ಅಂತಾರೆ, ಮಾತಾಡಲೇಬೇಕಲ್ಲ ಸರ್ ಅಲ್ವಾ?
ಹೌದು, ಚೆನ್ನಾಗಿ ಬರ್ತಾಯಿದೆ ಸರ್. ಹೌದು
ಹಂಗಾಗಿ ನಾವೊಂಥರ ಬೇರೆ ರೀತಿ ಕೊಡೋಣ ಅಂತ ಅಲ್ವಾ?
ಹೌದೌದು
ಸಂತೆ ಅಂದರೆ ಕೇವಲ ವ್ಯಾಪಾರ ಅಲ್ಲ, ಅದರ ಆಚೆ ಇರುತ್ತೆ, ಅಲ್ಲಿ ಪ್ರೀತಿ ಇರುತ್ತೆ ಅಲ್ವಾ?
ಹೌದು ಹೌದು. ನಿಮ್ಮಿಂದ ಸರ್ ತುಂಬ ಉಪಯೋಗ ಆಗ್ತದೆ. ಎಲ್ಲ ಕಡೆ ಮಾಹಿತಿಗಳು ಎಲ್ಲರಿಗೂ ಶೇರ್ ಆಗ್ತಾ ಇದೆ. ಮತ್ತು ಎಲ್ಲೋ ಒಂದು ಮೂಲೆಯಲ್ಲಿ ಬೆಳೆದಿರ್ತದೆ ದನಗಳು.
ಅಲ್ವಾ? ಹಾಂ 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 ಹೌದು ಹೌದು ಹೌದು.
ನಿಮ್ಮ ಚಾನಲ್ ಮುಖಾಂತರ ಅವರು ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಪ್ರತಿಯೊಂದಿಗೂ ಸೂಕ್ತ ರೀತಿಯಲ್ಲಿ ಸಲಹೆಗಳು ತುಂಬ ಚೆನ್ನಾಗಿ ಸಿಗ್ತಾ ಇದೆ. ನಿಮ್ಮಿಂದ ತುಂಬ ಜನಕ್ಕೆ ಸಹಕಾರ ಆಗ್ತಾ ಇದೆ.
ಒಳ್ಳೆ ಮಾತು ಸರ್, ಒಳ್ಳೆ ಮಾತು. ಬೆಳಗಿನ ಮಾತು ನಿಜ ಅಲ್ಲ, ಬೆಳಗಿನ ನಿಜವಾದ ಮಾತು ನಮಗೆ ತುಂಬ ಸಂತೋಷ ತಂದ್ಬಿಡ್ತು ಸರ್.
ನಮ್ಮದು ನಾಗಮಂಗಲ ತಾಲೂಕು ಬೆಳ್ಳೂರು ಸರ್. ಹೌದು ಹೌದು
ಹಂಗಾಗಿ ಸಂತೆನ ಅದರ ಆಚೆ ನೋಡೋಣ ಅಂತ.
ಹೌದು
ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ.
ಹೌದು ಸರ್. ನಿಮ್ಮಿಂದ ಏನಾಗ್ತಿದೆ ಗೊತ್ತಾ ಸರ್, ಎಲ್ಲೋ ಜನಗಳು ಬಂದು ಸಂತೆಯಲ್ಲಿ ವ್ಯಾಪಾರಸ್ಥರು ಮಾರ್ಕೊಂಡು ಹೊಂಟೋಗ್ತಿದ್ರು.
ಹಾಂ ಹಾಂ ಹಾಂ
ಇಂಥ ಊರಲ್ಲಿ ಇಂಥವ್ರು ದನ ಕಟ್ಟಿದ್ದಾರೆ ಅಂತ ಗೊತ್ತಾಗ್ತದೆ ನಿಮ್ಮ ಚಾನಲ್ ಮುಖಾಂತರ ಸರ್.
ಹಾಂ ಹಾಂ ಹೌದು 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 ಹೌದು.
ಹೌದು
ಹಂಗಾಗಿ ನಾವು ಸಂತೆಯನ್ನು ಸರಿ, ಸಂತೆ ಆಗಲಿ ಜಾತ್ರೆ ಆಗಲಿ ಅದನ್ನು ಆ ಥರ ನೋಡೋಣ ಅಂತೇಳಿ.
ಹೌದು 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 ಹೌದು
ಹಂಗಾಗಿ ಯಾಕಂದರೆ ಇಲ್ಲಿ ಸಿಗುವಂಥ ಜ್ಞಾನ ಎಲ್ಲೂ ಸಿಗಲ್ಲ.
ಹೌದು ಹೌದು ಸರ್.
ಜಾತ್ರೆ ಅಂದರೆ ದನಗಳ ಜಾತ್ರೆ, ಜನಗಳ ಜಾತ್ರೆ, ಜ್ಞಾನದ ಜಾತ್ರೆ, ಅದೇ ಎಲ್ಲ ಸಂಗಮಗಳ ಜಾತ್ರೆ ಅಂದರೆ ಜಾತ್ರೆ ಅದು.
ಹೌದು ಹೌದು ಸರ್. ಜನಗಳ ಜಾತ್ರೆ, ಬಾಂಧವ್ಯ, ಪ್ರೀತಿ, ವಿಶ್ವಾಸ ಎಲ್ಲ ಸಿಗುತ್ತೆ ಸರ್ ಇಲ್ಲಿ. ಹೌದು ಸರ್.
ಹಂಗಾಗಿ ಅದಕ್ಕೋಸ್ಕರ ಸರ್. ಹಾಂ, ಒಳ್ಳೆ ಮಾತು ಹೇಳಿದ್ರಿ ಸರ್.
ಹ್ಞೂ ಹೌದು ಸರ್.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್ ಇವು ಒಂದು ಲಕ್ಷ ಅರವತ್ತು ಸಾವಿರ ಸರ್.
ಒಂದು ಲಕ್ಷದ ಅರವತ್ತು ಸಾವಿರ.
ಇವು ಒಂದು ಎಂಬತ್ತು ಸರ್.
ಇದು ಒಂದು ಎಂಬತ್ತು, ಒಂದು ಲಕ್ಷ.
ಆ ಕಡೆದು ಒಂದು ಲಕ್ಷ ಸರ್.
ಹ್ಞೂ, ಎಂಬತ್ತು ಸಾವಿರ.
ಆ ಕಡೆದು ಒಂಟಿ ಎಂಬತ್ತು ಸಾವಿರ ಸರ್.
ಹ್ಞೂ, ಅಂದರೆ ಎಂಬತ್ತು ಸಾವಿರದಿಂದ ಎಷ್ಟಾಗುತ್ತೆ?
ಹ್ಞೂ ಇವು
ಒಂದೂವರೆ ಲಕ್ಷನಾ?
ಹಾಂ ಇವು ಒಂದು ಹತ್ತು ಸರ್.
ಹ್ಞೂ, ಅಲ್ಲ, ಎಂಬತ್ತು ಸಾವಿರದಿಂದ ಒಂದೂವರೆ ಲಕ್ಷನಾ?
ಹಾಂ, ಎಂಬತ್ತು ಸಾವಿರ. ಹೌದು ಸರ್.
ಹ್ಞೂ ಅಲ್ವಾ? ಎಲ್ಲ ಹೋರಿಕರುಗಳು ಕಾಣುತ್ತಲ್ವಾ?
ಎಲ್ಲ ಓರಿ ಕರುಗಳು ಸರ್.
ಹ್ಞೂ ಹ್ಞೂ, ಏನೋ ಒಂದು ಒಂದೂವರೆ ವರ್ಷ ಇರ್ಬೋದು ಅಲ್ವಾ?
ಹೌದು ಸರ್, ಎಲ್ಲ ಅಷ್ಟೇ. ಹೌದು ಹೌದು.
ಹ್ಞೂ ಹ್ಞೂ ಹ್ಞೂ. ಇದೇನು ಬನ್ನೂರು ಕುರಿನಾ?
ಹಾಂ, ಬಂಡೂರು ಸರ್.
ಬಂಡೂರ ಇದು? ಹಾಂ ಹ್ಞೂ
ಹೌದು, ನಮ್ಮ ಮನೇಲೇ ಸಾಕಿರೋದು, ನಾವೇ ಬ್ರೀಡರು ಸರ್.
ಹೌದು, ನೀವು ಬ್ರೀಡರಾ?
ಹೌದು, ನಮ್ಮ ಹತ್ರ ಬ್ರೀಡಿಂಗ್ ಇದೆ.
ಹೌದಲ್ವಾ? ಸುಮ್ಮನೆ ತೋರ್ಸಕ್ಕೆ ತೊಗೊಂಬಂದ್ರೆ ಹೆಂಗಿದು ಮಾರಾಟಕ್ಕ?
ಇಲ್ಲ, ತಂದಿದ್ದೀವಿ ಸರ್ ಹರ್ಷವಾಗಿ ಅಂತಲೇ.
ಹೌದಲ್ವಾ?
ಪ್ರತಿ ವರ್ಷ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮರಿ ಮಾರ್ತೀವಿ
ಆಮೇಲೆ ಏನು ಬೆಲೆ ಕಟ್ಟಿರಿ ಇದಕ್ಕೆ?
ಸರ್. ಇದು ಒಂದು ಮೂವತ್ತು ಸಾವಿರ ಹೇಳ್ತಾ ಇದ್ದೀವಿ ಹೌದು, ಬಂಡೂರೇ ಸರ್.
ಮೂವತ್ತು ಸಾವಿರ ಅಲ್ವಾ? ಒಂಥರ ಬನ್ನೂರು ಟೈಪ್ ಇದ್ದಂಗೆ ಇದೆಯಲ್ಲ ಇದು? ಅಲ್ಲ, ಬನ್ನೂರ ಬನ್ನೂರ ಬನ್ ಹಾಂ ಹಾಂ ಬಂಡೂರು.
ಬಂಡೂರು, ಬನ್ನೂರು ಊರು ಸರ್. ಇದು ತಳಿ ಬಂದು ಬಂಡೂರು ಸರ್.
ಹಾಂ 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 ಹಾಂ.
ಹೌದು
ಯಾಕಂದರೆ ಗಿಡ್ಡ ತಳಿ ಬರುತ್ತಲ್ವಾ?
ಹೌದೌದು.
ಹ್ಞೂ ಹ್ಞೂ.
ಮೇಲೂ ಇದೆ, ಫಿಮೇಲು ಇದೆ.
ಹೌದಾ?
ನಾವೇ ಕ್ರಾಸ್ ಮಾಡಿ ಮರಿಗಳು ಮಾತ್ರ ಸೇಲ್ ಮಾಡೋದಷ್ಟೇ ಸರ್.
ಹ್ಞೂ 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 ಹ್ಞೂ.
ತುಂಬ ಡಿಮ್ಯಾಂಡ್ ಇದೆ.
ಹೌದಾ? ಹಾಂ ಅಲ್ವಾ?
ಹೌದು
ಸರಿ ಸರಿ ಸರಿ. ಆಮೇಲೆ ಈ ಜಾತ್ರೆಗೆ ಬಿಟ್ಟು ಬೇರೆ ಯಾವ ಜಾತ್ರೆಗೆ ಬರಲ್ವಾ?
ಸರ್, ಎಲ್ಲ ಜಾತ್ರೆ ನೋಡ್ತೀವಿ, ಮಾರಾಟ ಸಿದ್ಧಗಂಗೆಲ್ಲ ಸರ್.
ಹಾಂ ಹಾಂ ಹೌದಲ್ವಾ? ಹಾಂ.
ಹ್ಞೂ
ನಾವೆಲ್ಲ ಘಾಟಿಗೆ ಹೋಗಿದ್ದೀವಿ, ಆ ಕಡೆಲ್ಲ ಹೋಗಿದ್ದೀವಿ.
ಎಲ್ಲ ಕಡೆ ಹೋಗಿದ್ದೀರ ಸರ್, ನಾವೆಲ್ಲೂ ಬರಲ್ಲ ಸರ್, ತಗೊಳ್ಳೋ ಪರ್ಚೇಸಿಗೆ ಬರ್ತೀವಿ ಅಷ್ಟೇ, ಮಾರಾಟ ಸಿದ್ಧಗಂಗೆಲ್ಲ ಸರ್.
ಹಾಂ ಹೌದಲ್ಲ ಹೌದಲ್ಲ?
ಹೌದು ಸರ್.
ನೋಡಿ ಸರ್, ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಾಂ, ವ್ಯಾಪಾರ ಆದಮೇಲೆ ಇನ್ನೊಂದು ಎರಡು ಮೂರು ಹಳ್ಳಿಕಾರ್ ತಳಿನ ತೊಗೊಂಡೋಗಿ ಮನೆ ಮುಂದೆ ಇಟ್ಕೊಳ್ಳಿ.
ಹೌದು ಹೌದೌದು
ಒಂದು ಹಳ್ಳಿಕಾರ್ ಹಸ ಇದ್ದರೆ ಅದು ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಇದೆ ಸರ್, ಇದೆ ಸರ್ ಮನೆ ಹತ್ರ. ಹೌದು ಹೌದು ಹೌದೌದು ಸರ್, ಹೌದು ಹೌದೌದು ಸರ್.
ಮುಂದಿನ ಪೀಳಿಗೆಗೆ ನಾವು ಜೋಪಾನಾಗಿ ಇಟ್ಕೋಬೇಕು ಅಲ್ವಾ ಸರ್? ನಮ್ಮ ಚಾಲನ್ ಉದ್ದೇಶನೇ ಅದೇ ನಮ್ಮದು, ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ ಪ್ರಯೋಜನ ಇಲ್ಲ ಅಲ್ವಾ?
ಎಷ್ಟು ದುಡ್ಡಿದ್ರು ಏನು ಪ್ರಯೋಜನ ಇಲ್ಲ ಸರ್. ಒಂದು ಜೊತೆ ಕರ ಕಟ್ಟಿದ್ರೆ ದಿನಕ್ಕೆ ಹತ್ತು ಜನ ಬರ್ತಾ ಇರ್ತಾರೆ, ಎಲ್ಲಿಂದ ಎಲ್ಲಿಗೂ ವಿಶ್ವಾಸ ಪ್ರೀತಿ ಬೆಳೀತಾ ಇರ್ತದೆ.
ಅಲ್ವಾ? ಅಲ್ವಾ?
ಜೇಬಲ್ಲಿ ದುಡ್ಡು ಇಟ್ಕೊಂಡು ಹೋದ್ರೆ ಯಾರು ನೋಡಕ್ಕೆ ಬರ್ತಾರೆ ಸರ್?
ಅಲ್ವಾ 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 ಅಲ್ವಾ?
ಈಗ ಒಂದು ಜೊತೆ ದನ ಇದ್ದರೆ ಯಾವ ಊರು ಏನು ಎಲ್ಲಿಂದು ಎಲ್ಲ ಪ್ರತಿ.
ನೋಡಿ, ನೀವು ನೀವು ಏನೋ ಹೇಳ್ದಲ್ಲೇ ಇದ್ರೆ ಅವ್ರು ಬರ್ತಾರೆ ನಿಮ್ಮ ಹತ್ರ ಅಲ್ವಾ?
ಹೌದೌದು ಹೌದು ಸರ್, ಹೌದು sir.
Sir, ನಿಮ್ಮ ಫೋನ್ ನಂಬರ್ ಕೊಡಿ sir.
Double nine six four double six nine two four zero sir.
Double nine six four double six nine two four zero. ನಿಮ್ಮ ಹೆಸರು?
ಮಂಜುನಾಥ್ ಅಂತ ಸರ್, ಬೆಳ್ಳೂರು ಸರ್.
ಮಂಜುನಾಥ್ ಅವ್ರು. ಯಾವ ಊರು ಹಾಕ್ಲಿ? ಮಂಜುನಾಥ್ ಬೆಳ್ಳೂರು ಅಂತ ಹಾಕ್ಲಾ?
ಹೌದು, ಪ್ರತಿ ವರ್ಷ ಇದೇ ಜಾಗ ಸರ್.
ಹಾಂ ಹಾಂ, ಸರಿ ಸರಿ ಸರಿ.
ಇಲ್ಲೇ ನಾಲ್ಕರಿಂದ ಐದು ಜೊತೆ ತೊಗೊಂಬಂದು ಇಲ್ಲೇ ಸೇಲ್ ಮಾಡೋದು ಸರ್.
ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ. ಆಮೇಲೆ ಹಳ್ಳಿಕಾರ್ ತಳಿನ ಸುತ್ತಮುತ್ತಗೆಲ್ಲ ಪರಿಚ ಪರಿಚಯ ಮಾಡಿಕೊಡಿ, ಯಾಕಂದರೆ ಎಲ್ಲರೂ ಜಾತ್ರೆಗೆ ಬರೋಕ್ಕಾಗಲ್ಲ ಅಲ್ವಾ ಸರ್?
ಹೌದು ಸರ್, ನಾವೇ ಸ್ಟಾರ್ಟಿಂಗ್ ಒಂದು ಜೊತೆ ಹಾಕೊಂಬಂದಿದ್ವಿ.
ಹಾಂ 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 ಹಾಂ
ಬಿಫೋರ್ ಲಾಸ್ಟ್ ಇಯರ್ ಎಲ್ಲ ಆರು ಜೊತೆ ಹಾಕೊಂಬಂದಿದ್ವಿ.
ಹಾಂ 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 ಆಯ್ತು ಅಲ್ವಾ?
ಈಗ ನಾಲ್ಕು ಜೊತೆ ಒಂದು ಒಂಟಿ ಹಾಕಿದ್ವಿ.
ಯಾಕಂದರೆ ಎಲ್ಲರೂ ಜಾತ್ರೆಗೆ ಬರೋಕ್ಕಾಗಲ್ಲ, ಹಂಗಾಗಿ ಜಾತ್ರೆ ನೀವು ಮಾರಾಟ ಮಾಡಿ, ಖರೀದಿ ಮಾಡಿ, ಅಲ್ಲಿ ಪರಿಚಯ ಮಾಡಿ ಅಲ್ವಾ?
ಹೌದು ಸರ್, ಇವೆಲ್ಲ ನಮ್ಮ ಪಕ್ಕದವೆ, ಇವೆಲ್ಲ ನಮ್ಮ ಸುತ್ತಮುತ್ತ ನಮ್ಮ ಎಲ್ಲ ನಮ್ಮ ಅಕ್ಕಪಕ್ಕದರೆಯ ಮೂರು ಗಾಡಿ ಮಾಡ್ಕೊಂಡು ಒಟ್ಟಿಗೆ ತುಂಬ್ಕೊಂಬಂದಿದ್ದೀವಿ
ಹೌದಾ ಹೌದಾ? ಹಾಂ, ಮಾಡ್ತೀನಿ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡಿಬಿಡ್ತೀನಿ ಫಸ್ಟ್ ಇದು. ಹ್ಞೂ, ಇತ್ತೀಚೆಗೆ ಇತ್ತಿ
ಸರ್. ನಾನು ಒಂದು ಹೇಳ್ತೀನಿ ಸರ್, ನಿಮ್ಮಿಂದ ಪ್ರತಿಯೊಬ್ಬ ಮೂಲೆಯಲ್ಲಿರೋ ರೈತರನ್ನೂ ಗುರುತಿಸೋ ಥರ ಆಗ್ತಾಯಿದೆ ಸರ್. ಅದಕ್ಕೆ ಎಷ್ಟು ಕೊಟ್ಟರು ತೀರ್ದು ಸರ್.
ಒಳ್ಳೆ ಮಾತು ಸರ್, ಒಳ್ಳೆ ಮಾತು ಸರ್, ಒಳ್ಳೆ ಮಾತು,
ಎಲ್ಲೋ ಮೂಲೆಯಲ್ಲಿ ಬೆಳೀತಿದ್ದನ್ನೆಲ್ಲ ತಂದು ಬೆಳಕಿಗೆ ಬಿಟ್ಟಿದ್ದೀರ ಸರ್.
ಒಳ್ಳೆ ಮಾತಲ್ವಾ ಬಾಬು? ನನಗಂತೂ ಭಾರಿ ಖುಷಿ ಆಯ್ತು ಸರ್, ಭಾರಿ ಖುಷಿ ಆಯ್ತು ಸರ್ ಇವತ್ತು.
ತುಂಬ ಅಂದರೆ ನಿಮ್ಮ ಸಹಕಾರದಿಂದ. ಹೌದೌದು ಸರ್, ನಾನು ಪ್ರತಿಯೊಂದು ನಿಮ್ಮ ಜೋಡಗಟ್ಟಾಗಿರ್ಬೋದು, ಕೆ ಜಿ ನಿಪ್ಪಲ್ದಾಗಿರ್ಬೋದು, ಪ್ರತಿ ಒಂದು ವೀಡಿಯೋಸ್ನ ಹೌದೌದು ಪ್ರತಿಯೊಂದು ನೋಡ್ತೀನಿ ಸರ್.
ಹಂಗಾಗಿ ಗಣಸಿ ಆಗಿರ್ಬೋದು ಗಣಸಿ ಆಗಿರ್ಬೋದು. ಹಾಗಾಗಿ ಒಂದು ಒಂದು ತಲಸ್ಪರ್ಶಿಯಾದ ಅರ್ಥಪೂರ್ಣವಾದ ಒಂದು ವಾಸ್ತವದ ಅಂಶಗಳ ಒಂದು ಜಾತ್ರೆಯ ಒಂದು
ಹೌದು ಹೌದೌದು ಸರ್. ಸರ್, ನಿಮ್ಮ ಮಾಹಿತಿಲಿ ಯಾವುದೇ ಥರ ಫೇಕ್ ಇಲ್ಲ ಸರ್, ನೇರ ನುಡಿ.
ಆ ಆ ಆ ಆ ಆ ಆ ಆ ಆ ಇಲ್ಲ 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 ಇಲ್ಲ
ಹೌದು ಸರ್, ಯಾವುದೇ ಎಡಿಟ್ ಆಗಲಿ ಸ್ಕಿಪ್ ಆಗಲಿ ಏನಿಲ್ಲ ಸರ್, ಡೈರೆಕ್ಟ್ ಲೈವು. ಹಂಗಾಗಿ ನಮಗೆ ತುಂಬ ಇಷ್ಟ ಆಯಿತು ಸರ್. ಈ ನೆಗೆಟಿವ್ ಕಾಮೆಂಟ್ಸ್ ಮಾಡೋರಿಗೆ ಸರ್, ಒಂದು ಜೊತೆ ಹಳ್ಳಿ ಕಾರ್ ಕಟ್ಟಿ ಸಾಕಿ ಮಾಡಿದ್ರೆ ಗೊತ್ತಾಗುತ್ತೆ.
ಹಾಂ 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 ಅಲ್ವಾ?
ಈಗ ವಿಡಿಯೋ ಮಾಡೋರು ಕೆಲಸ ಇಲ್ಲ ಅಂತಾರೆ, ದನ ಸಾಕು ಅವ್ರಿಗೆ ಸರ್ ಕಾಮೆಂಟ್ ಮಾಡಿದ್ರೆ ತಲೆ ಕೆಡ್ಸ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ ಸರ್.
ಇಲ್ಲ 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 ಇಲ್ಲ.
ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಸರ್, ಹದಿನೇಳು ವರ್ಷ ಪ್ರಿನ್ಸಿಪಲಾಗಿ ಕೆಲಸ ಮಾಡಿ.
ಹೌದಲ್ಲ, ನೋಡ್ತಾ ಹೌದಲ್ಲ ಅಲ್ವಾ?
ಹೌದು ಸರ್.
ಗೊತ್ತಾಗಿದೆ ನಿಮ್ಗಲ್ವಾ?
ಸರ್ ತುಂಬಾ ಉಪಯೋಗ ಇದೆ ಸರ್ ನಿಮ್ಮಿಂದ
ಹಂಗಾಗಿ ಅಲ್ವಾ? ಅದಕ್ಕೆ ನಾನು ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡ್ತೀನಿ ಸರ್ ಅಲ್ವಾ?
ಸರ್. ಈ ಏಜಲ್ಲೂ ನೀವು ಇಷ್ಟೊಂದು ಎಫರ್ಟ್ ಹಾಕೊಂಡು ಮಾಡ್ತಾ ಇದ್ದೀರಾ ಅಂತಂದರೆ ಹ್ಯಾಟ್ಸ್ ಆಫ್ ಸರ್, ಅದರಲ್ಲಿ ಎರಡನೇ ಮಾತೇ ಇಲ್ಲ ಸರ್.
ಯಾಕಂದ್ರೆ ಸಂತೆ ಅಂದ್ರೆ ಅದು ಕೇವಲ ವ್ಯಾಪಾರದ ಸಂತೆ ಅಲ್ಲ, ಅಲ್ಲಿ ಆರೋಗ್ಯ ವೃದ್ಧಿ ಆಗುತ್ತೆ, ಮಾತುಗಳ ವೃದ್ಧಿ ಆಗುತ್ತೆ, ಭಾಷೆ ವೃದ್ಧಿ ಆಗುತ್ತೆ, ನಿರುದ್ಯೋಗವನ್ನ ಹೋಗಲಾಡಿಸುವಂತಹ ಒಂದು ರಹದಾರಿ ಸಿಗುತ್ತೆ ಅಲ್ವಾ?
ಹೌದು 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 ಸರ್, ಹೌದು ಹೌದು ಸರ್. ಸರ್ ಪ್ರತಿಯೊಂದು ಇದು ಹೆಂಗೆ ಹಿಡೀರಿ ಸರ್ ಗೊತ್ತಾಗಲ್ಲ.
ಯಾವಾಗಲೂ ಬ್ಯಾಂಕ್ ಹತ್ತಿರದ
ಬರ್ಲಿ ಬರ್ಲಿ ಬರ್ಲಿ
ನೀವು ಹೋಗ್ತಾ ಇರೋದು ಹಿಡೀರಿ
ಇಲ್ಲವೇ ರಕ್ಷಣಾ ಸಿಬ್ಬಂದಿ ಇರುವ ಎಟಿಎಂ ಅನ್ನು ಬಳಸಿ.
ಬರ್ಲಿ ಬರ್ಲಿ.
ನಿರ್ಜನ ಪ್ರದೇಶದ ಎಟಿಎಂ ಅನ್ನು ಬಳಕೆ ಮಾಡಬೇಡಿ.
ಆರಾಮ? ಯಾವಾಗ ಬಂದ್ರಿ? ಹಾಂ, ಬನ್ನಿ ಬನ್ನಿ.
ಚಿಕ್ಕ ಮಕ್ಕಳಿಗೆ ಎಟಿಎಂ ನೀಡಿ ಹಣ ಡ್ರಾ ಮಾಡಲು ಕಳುಹಿಸಬೇಡಿ.
ಹಾಂ, ಚೆನ್ನಾಗಿದ್ದೀರಾ? ಹ್ಞೂ
ಸರ್. ನಾಳೆ
ಹಣ ಡ್ರಾ ಮಾಡಬೇಕಾದರೆ
ಹಾಂ
ನೈಟ್ ಹೊತ್ತಿಗೆ ಫುಲ್ ಆಗುತ್ತೆ ಸರ್ ಜಾತ್ರೆ
ಅಪರಿಚಿತರ ಸಹಾಯವನ್ನು ಕೇಳಬೇಡಿ.
ಅಲ್ವಾ? ಹ್ಞೂ ಹ್ಞೂ ಆಗಲಿ ಸರ್, ಒಳ್ಳೇದಾಗಲಿ ಸರ್.
ಬದಲಿಗೆ ನಿಮ್ಮ ಕುಟುಂಬದವರ ಪಡೆಯಿರಿ.
ತುಂಬ ನೀವು ಬೆಳಗಿನ ಜಾವ ನೀವು ಮಾತಾಡಿದ್ದು ಭಾರಿ ಖುಷಿ ಕೊಡ್ತು.
ಎಟಿಎಂ ಕಾರ್ಡ್ ಮೇಲೆ ಪಿನ್ ನಂಬರ್ ಅನ್ನು ಮರೆಯಬೇಡಿ. ಒಂದು
ಸರ್.
ಹಾಂ ಹಾಂ
ಇರೋ ವಿಚಾರ ಸರ್, ಅಲ್ಲಿ
ವೇಳೆ ಎಟಿಎಂ ಕಳೆದು ಹೋದರೆ
ಅಲ್ವಾ?
ಯಾವುದೇ ಇದಿಲ್ಲ ಸರ್.
ಕೂಡಲೇ ಬ್ಯಾಂಕಿಗೆ ಹೋಗಿ ಎಟಿಎಂ ಕಾರ್ಡ್ ಅನ್ನು ಬ್ಲಾಕ್ ಮಾಡಿ.
ಅಲ್ವೇ? ನಾನು ಒಂದು ಸ್ವಲ್ಪ ಭಿನ್ನವಾಗಿ ಯೋಚನೆ ಮಾಡಬೇಕು, ಭಿನ್ನವಾಗಿರಬೇಕು, ಆಮೇಲೆ ವಾಸ್ತವದ ಅಂಶವನ್ನು ನಾವು ಕೊಡಬೇಕು ಅಲ್ವಾ?
ಹೌದು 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 ಸರ್, ಹೌದು ಹೌದು
ನಾವು ಸುಮಾರು ಜನಕ್ಕೆ ಪರಿಚಯ ಆಗಿದ್ದೀವಿ, ಸುಮಾರು ಜನ ನಮ್ಮ ನೆನಪಿಟ್ಕೊಂಡಿದ್ದಾರೆ
ಸರ್. ಪ್ರತಿ ಎವ್ರಿ ಸಂಡೇ ನೀವು ಮಾಡೋ ವಿಡಿಯೋ ಮತ್ತು ಮಂಡ್ಯ ಕೆ ಜಿ ನಿಪಲ್ ಮಾಡೋ ವಿಡಿಯೋ ಪ್ರತಿಯೊಂದು ನೋಡ್ದಲೇ ಇರೋದಿಲ್ಲ ಸರ್.
ಹ್ಞೂ ಅಲ್ವಾ? ಆಯ್ತು ಸರ್, ಒಳ್ಳೇದಾಗಲಪ್ಪ, ಒಳ್ಳೇದಾಗಲಿ, ಒಳ್ಳೆ ಒಳ್ಳೇದಾಗಲಿ ಒಳ್ಳೇದಾಗಲಿ.
ದೇವರು ನಿಮಗೂ ಆಯುಷ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಸರ್.
ಜನಗಳಿಗೆ ಇನ್ನೂ ಹೆಚ್ಚು ಹೆಚ್ಚು ಪರಿಚಯ ಆಗಲಿ ಅಲ್ವಾ?
ಹೌದು ಸರ್, ಹೌದು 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 ಹೌದು.
hallikar ತಳಿನ ಉಳಿಸ್ಬೇಕು, ಬೆಳೆಸೋಣ. ಹಾಂ ಆಯ್ತು ಸರ್, ತುಂಬ ಸಂತೋಷ ಆಯ್ತು ಸರ್.
Thank you sir, thank you sir.
ಸಂಚಾರ Police ಠಾಣಾ ಪ್ರಕಟಣೆ.
ನಮ್ಮ ಚಾನಲ್ ಬಗ್ಗೆ ಮಾತಾಡಿದ್ದಕ್ಕೂ
ಹೌದು,
ವಾಹನ ಚಾಲಕರ ಗಮನಕ್ಕೆ: ಗುಬ್ಬಿ,
ನಮ್ಮ ಸಾರಾಂಶ ಬಗ್ಗೆ ಮಾತಾಡಿದ್ದಕ್ಕೂ ತುಂಬ
ಓಕೆ
ತಿಪಟೂರು, ಶಿವಮೊಗ್ಗ,
ಭಾರಿ ಸಂತೋಷ ಆಯ್ತು ಸರ್ ಇವತ್ತು.
ಓಕೆ ಸರ್.
ಕುಣಿಗಲ್ ಹಾಗೂ ಮಧುಗಿರಿ, ಶಿರಾ ಕಡೆಯಿಂದ ಬರುವಂತಹ ಭಾರಿ ವಾಹನಗಳು ತುಮಕೂರು ನಗರ ಪ್ರವೇಶಿಸದಂತೆ ಗುಬ್ಬಿ ರಿಂಗ್ ರಸ್ತೆ, ಶಿರಾ ಗೇಟ್ ಮೂಲಕ ಚಲಿಸತಕ್ಕದ್ದು.
ಮತ್ತೆ ಸರ್, ಇಲ್ಲಿ ಈ ಜಾತ್ರೆ ಒಳಗೆ ಕೈ ಎತ್ತಿ ಮುಗಿಬೇಕು. ಯಾವ ಜಾತ್ರೆ ಈ ಥರ ಒಂದು ಸ್ಪೆಷಾಲಿಟೀಸ್ ಇಲ್ಲ.
ಹಾಂ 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 ಹಾಂ
ಯಾವುದಕ್ಕೆ ಆದರೆ ಕುಂದು ಕೊರತೆ ಇಲ್ದಂಗೆ ಇದೆ ಸರ್ ಇಲ್ಲಿ.
ಅಲ್ವಾ? ಎಲ್ಲ ಸೌಲಭ್ಯ ಸಿಗ್ ಸಿಗುತ್ತೆ.
ಆಮೇಲೆ ರೈತರುಗಳಿಗೆ ಹೋಗೋದಕ್ಕೆ ಬರೋದಕ್ಕೆ ಎಲ್ಲ ಥರ ಅನುಕೂಲ ಇದೆ ಸರ್.
ಹಾಂ ಹಾಂ ಹೌದಾ ಸರ್?
ಹೌದು ಸರ್,
ಹ್ಞೂ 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 ಆಗಲಿ ಸರ್, ಒಳ್ಳೇದಾಗಲಿ ಸರ್.
ಓಕೆ ಸರ್.
ಹ್ಞೂ.
ಕರ್ನಾಟಕ ಲೋಕಾಯುಕ್ತ ತುಮಕೂರು ಇಲ್ಲಿಗೆ ಲಿಖಿತ ಅಥವಾ ದೂರವಾಣಿ ಸಂಖ್ಯೆ ಜೀರೋ ಏಟ್ ಒನ್.